ಬಂದ ಬಿಟ್ನ ಯವ್ವ ಕಂಡಕ್ಟರ್. ಇದೇನು ಕತಿ ಬಂತ ಯವ್ವ ನನಗೆ? ಅಲ್ಲ, ತಿದ್ದದ ತೀಡೋದು ಮಾಡ್ಕೊಂಡಿಲ್ಲ ಯವ್ವ. ಅವಾಗ ನೆನಪು ಮಾಡಿ ಒಟ್ಟು ಆಧಾರ್ ಕಾರ್ಡ್ ಹೊಕ್ಕೊಳ್ಳೋದಾಗ್ಲಿಲ್ವ ನನಗೆ? ಯವ್ವ, ಎಲ್ಲಿ ಮಾಡ್ಲಿ, ಏನ್ ಹೇಳಿ? 15 ರೂಪಾಯಿ ಟಿಕೆಟ್ ತಗೊಂತಾನ ಯವ್ವ. ಹೋಗ ಯವ್ವ ಹೋಗ, ಏನ ಅಂತಾರಲ್ವೇ, ತಿಂದಿದ್ದಲ್ಲ ಉಂಡಿದ್ದಲ್ಲ. ಫ್ರೀ ಬಸ್ ಆಗಿಂದ ರೊಕ್ಕ ಕೊಟ್ಟೆ ಟಿಕೆಟ್ ತೆಗ್ಸೇನಂದ್ರ ನನ್ನ ಮಾನ ಮರ್ಯಾದೆ ಏನಕ್ಕತಿ? ಅದ್ರ ಬಗ್ಗೆ ಒಟ್ಟು ವಿಚಾರ ಮಾಡಿದ್ನಿ ಅಂದ್ರ ಹೊಟ್ಟಿ ರುಮ್ ಅಂತತಿ.
ಹಾ, ಸರಿ ಐತಿ, ಟಿಕೆಟ್ ತಗೋರಿ.
ಅರುಂದಕ್ಕ, ನಿಮ್ದಕ್ಕ ಆಧಾರ್ ಕಾರ್ಡ್ ತೋರಿಸ್ರಿ ಮತ್ತೆ. ತಂದು ತೆಗೆದುಕೊಂಡೈತಿ, ಬಾಯಿ ಮುಚ್ಕೊಂಡು ಕುಂದ್ರಾಕ ಏನ್ ಧಾಡಿ ಅಂತಾನೆ. ಸುಮ್ಮನೆ ಲಾಸ್ಟ್ ಸೀಟಿಗೆ ಹೋಗಿ ಕುಂತ ಬಿಡ್ತೇನೆ. ಎಲ್ಲಾರ್ದು ತಕ್ಕೊಂಡ ಬರೋ ಮಟ ನಮ್ಮ ಊರ ಬರ್ತೈತಿ. ಬಾಗಲಿ ನಿಂದಿರ್ತಾನೆ, ಅಲ್ಲೇ ಪಟಕ್ನ ಎಳ್ದ ಬಿಡ್ತಾನೆ.
ಹಾ, ಆಧಾರ್ ಕಾರ್ಡ್ ತೆಗೀರಿ.
ಲಕ್ಷ್ಮಕ್ಕ, ಪಾರಕ್ಕ ಯಾಕನ ಮುಂದಿನ ಸೀಟ್ ಬಿಟ್ಟು ಹಿಂದ ಲಾಸ್ಟ್ ಸೀಟಿಗೆ ಕುಂತಾಳ ಹೋಗಿ. ಮೊದ್ಲ ಕೆಟ್ಟ ದಡಿಕೆಕೆತ್ವ ಬಸ್. ಅಲ್ಲ, ಇಲ್ಲಿ ಮುಂದೆ ಸೀಟ್ ಖಾಲಿ ಬಿಟ್ಟು ಹಿಂದ ಎತ್ತೆತ್ತಿ ಕುಕ್ಕರ್ಸ್ತೈತ್ವ, ಅಲ್ಲಿ ಯಾಕೆ ಹೋಗಿ ಕುಂತ್ಲನವ ಇವ? ಹೌದಲ್ಲ ಲೇರೇಣವ, ಇಲ್ಲಿದ್ದಕ್ಕೆ ಅಲ್ಲಿ ಹೋಗಿ ಕುಂತಾಳ.
ಅಕ್ಕಾರ, ತೆಗೀರಿ ಆಧಾರ್ ಕಾರ್ಡ್ ನಿಮ್ಮವ. ಅಲ್ರಿ ಅಕ್ಕಾರ, ನಿಮ್ಗೇನ ಮೂರ್ತ ತೆಗಿಸ್ಲೇನ ಆಧಾರ್ ಕಾರ್ಡ್ ತೆಗ್ಯಾಕ? ಮೂರ್ ಮಂದಿ ಒಂದ ಹೋದಿಲ್ಲ ನೀವು?
ಹ್ಞೂ ರೀ ಸರ್, ಮೂರು ಮಂದಿ ಒಂದ ಬತ್ತಲ್ಲಿ ಹೋಗೋರು.
ಮತ್ ತೆಗೀರಿ, ಬಿಡ ಬಿಡ, ಮೂರು ಟಿಕೆಟ್ ಜಾಯಿಂಟ್ ಕೊಡ್ತೇನೆ.
ಇದೇನೇವ ಕಂಡಕ್ಟರ್, ಊರ್ ಕಾಗಿದ್ದಂಗೈತ್ವ. ಅಲ್ಲ, ಆಧಾರ್ ಕಾರ್ಡ್ ತೆಗ್ಯಾಕ ಮೂರ್ತ ತೆಗಸ್ತಾನಂತ. ಏನ ಅಡ್ಡ ತಿಡ್ಡಿ ಮಾತಾಡ್ತಾನಿವ? ಯವ್ವ ಯವ್ವ, ಈ ಬಸ್ಸಿನವರ ಅದಾವ ತಿಂಡಿವು ಹಗ್ರ ಇಲ್ಲ ನೋಡ್ವಾ. ಹೆಂಗಸರಿಗೆ ಫ್ರೀ ಅಂತ ಹೇಳಿ ಗೌರ್ಮೆಂಟ್ ಅನೌನ್ಸ್ ಮಾಡೈತೇನೆ ಇಲ್ಲ? ಹಾ, ಮತ್ತೇನ್ ತಿಂಡಿನಿ ಇದನ್ನ? ಆಧಾರ್ ಕಾರ್ಡ್ ನೋಡಿ ಟಿಕೆಟ್ ಹರಿಯೋದು ಕೆಲಸ ಕೆಟ್ಟ ಬಾಳೆವ್ ಬೇ.
ಹಾ, ಟಿಕೆಟ್ ತಗೋರಿ.
ಯವ್ವ, ಓಸರ್ದ ಟಿಕೆಟ್ ಹರಿದ ಬಿಟ್ನಲ್ಲ. ಇನ್ನೊಂದ್ ಈಟ್ ಲೇಟ್ ಮಾಡಿದ್ನಂದ್ರ ಮುಂದಿನ ಸ್ಟಾಪಿಗೆ ಇಳಿಯೋದ್ ನಾವು. ಹಾ, ಅಂತದ ಇದೇನ್ ಬಂತ ಯವ್ವ ಪಜತಿಗೇಡಿ ಸುಳ್ಳ. ಇನ್ನ ಇಲ್ಲೇ ಕುಂತ್ನಂದ್ರ 15 ರೂಪಾಯಿ ಬಡಿಬೇಕ. ಏನಾತ? ಈ ಸ್ಟಾಪ್ನಿಂದ ಆ ಸ್ಟಾಪಿನ ಮಟ ನಡ್ಕೊಂತ ಹೋಗ್ಕನಿ. ತಡಿ, ಅವ ಹೊಳ್ಳಿ ನನ್ ನೋಡೋದ್ರಾಗ ಇಳ್ದ ಬಿಡ್ತಾನಿ.
ಹಾ, ಟಿಕೆಟ್ ತಗೋರಿ. ಈ ಯಾ ಹಡ್ಕಾಶ್ಮಿ ನನ್ನ ಮಗ ಅದಾನ್ಲಿ ಕಂಡಕ್ಟರ್, ಅಂತ ಚಂದ ನಿದ್ದಿತ್ತಿತ್ತವ್ ಅವನು ಹಾಳು ಮಾಡಿದ್ ನೋಡು. ಏನ್ರಿ ಸರ, ಅಲ್ರಿ, ಯಾ ಪಾಪಕ್ಕೆ ಹೋಗ್ತೀರಿ ನೀವ? ಹಾ, ನೀತ್ ಯಾತದಾರನ ಹಿಂಗ ಯಾರು ಎಬ್ಬಿಸ್ತಾರನ್ರಿ? ಅದು ದೊಡ್ಡ ಪಾಪದ. ಹೋಯ್ತಮ್ಮ, ಈಗಿರ ಪುಣ್ಯ ಇಟ್ಕೊಳಕ ಜಾಗ ಇಲ್ಲ ಏನ? ಯಾ ಪುಣ್ಯನಾರ ಹತ್ವಲ್ದು, ಪಾಪನಾರ ಹತ್ವಲ್ದು, ತಣ್ಣಗ ನೆಟ್ಟಗ ಟಿಕೆಟ್ ತಗೋ. ನೀವ್ ಅನ್ನೋದು ಖರೇನ ಐತ್ ಬಿಡ್ರಿ ಸರ. ಈಗ ಎಲ್ಲಿ ಪಾಪ ಎಲ್ಲಿ ಪುಣ್ಯ ಅನ್ನಂಗಾಗೈತ್ರಿ. ಲೇ ಹುಚ್ಚಡ್ಸಿ ಮಗನ, ಎಲ್ಲ ನೀನ ಬೊಗಳ ಕುಂತಿಯಲ್ಲ, ಅದೇನಾರ ಇರುವಲ್ದಕ್ಕ ಟಿಕೆಟ್ ತಗೊಂಡ್ ಸಾಯ್ ಎತ್ತಾಗ. ಅಲ್ರಿ ಸರ, ಮತ್ತ್ಯಾಕ್ ಟಿಕೆಟ್ ಕೊಡ್ತೀರಿ? ಮುಂದಿನ ಸ್ಟಾಪಿಗೆ ಇಳ್ಯಾವ ನಾನು. ಖಾಲಿ ಸುಳ್ಳ ನೋಡ್ರಿಪ್ಪ, ಪೇಪರ್ ವೇಸ್ಟ್ ಆಕತಿ KSRTCಗೆ. ಎಲ್ಲ ಚಿಂಪಾಂಜಿ ನನ್ನ ಮಗನ, ಹೆಂಗಸನ ಗಂಡಸ ನೀನ? ಆ ರೊಕ್ಕ ಕೊಟ್ಟ ಟಿಕೆಟ್ ತಗೋ ಸರಳ. ಅಲ್ರಿ ಸರ, ನಾ ಗಂಡಸ ಅಂತ ತಿಳ್ಕೊಂಡಿದ್ದೆ. ಆದ್ರ ನನ್ನ ಮೂರು ಮಂದಿ ಹೆಂಡ್ರಿ ಬಿಟ್ಟು ಹೋಗೋ ಮುಂದಾಗ ಹೋಗ ನನ್ನ ಹಲ್ಕಟ್ ನನ್ನ ಹಾಟ್ಯ ಗಂಡಸನ್ ನೀನ ಹೋಗ, ನಿನಗೆದಕ್ ಬೇಕಾ ಹೆಂಡತಿ ಮಕ್ಕಳು ಮನಿ ಅಂತ ಹೇಳಿ ಇದ್ದು ಬಿದ್ದಿದ್ದು ನನ್ನ ಕಡೆದ್ದು ಎಲ್ಲ ಕಸಕೊಂಡು ಹೋಗಿಬಿಟ್ಟಾರ್ರಿ ಸರ.
ನಿನ್ ಈ ಅವತಾರಕ್ಕ ಮೂರ್ ಮಂದಿ ಹೆಂಡ್ರ ಅದು ಬಿಟ್ಟು ಹೋಗ್ಯಾರ. ಹ್ಞೂನ್ರಿ ಸರ, ಅವತ್ಲಿಂತ ನೋಡ್ರಿ ನನ್ನ ತಲೆಯಾಗ ಕುಂತ ಬಿಟ್ಟತಿ, ನಾನ ಗಂಡಸಲ್ಲ. ಹಾ ಹಾ ಆತ್ ತಗೋತಮ್ಮ, ನಿನ್ ತಲೆಯಾಗ ಕುಂಡ್ರುವಲ್ದಕ್ಕ ಈಗ ಬಡ ಬಡ 15 ರೂಪಾಯಿ ತಾ ಟಿಕೆಟ್ ತಗೋ. ಅಲ್ರಿ ಸರ, ನಿಮಗ್ ಒಂದ್ಸರಿ ಹೇಳಿದ್ ಅರ್ಥ ಆಗುದಿಲ್ಲನ್ರಿ? ನಾ ಗಂಡಸ ಅಲ್ಲ ಅಂದ್ಮೇಲೆ ಟಿಕೆಟ್ ನಾ ಯಾಕೆ ತಗೋಲಿ? ಅಲ್ಲ ಇವ್ನ ಅವನ ಹಿರ್ದವಳು ಇವ್ನ. ಹಾ ಮುಂಜಾನೆ ಎದ್ದು ನಮ್ಮ ತಲಿ ತಿನ್ನಾಕ ಅರ್ಧ ಬಾಟ್ಲಿ ಶೇರೆ ಕುಡ್ದು ಬಸ್ ಹತ್ಯ ನೀವ. ಏ ನಿನ್ನ ಅವನ ಎದಿಗ್ ಜಾಡ್ಸೆ ಹೋಗಿತೀನಿ ಮಗನ ನೋಡ, ಮತ್ತ ಸರಳ ಟಿಕೆಟ್ ತಗೊಂಡ್ ಇಳಿ.
ಮೀನಾಕ್ಷಿ ಅಕ್ಕ ಟಿಕೆಟ್ ತಗೊಳಂಗಿಲ್ಲ ಅಂತ್ರಿ ಅವ್ರಗ. ನೋಡ್ರಿ ಮತ್ತೆ ಪಾಪ ಕಂಡಕ್ಟರ್ ಸರ್ ಜೊತೆ ಹೆಂಗ್ ಜಗಳ ಮಾಡಕ್ ಕುಂತಾರು. ಹಾ ಯಾಕೆ ಹಾಕಾಡವಲ್ಲ ಕುಡ ಹೋಲತ್ತಾಗ. ಹೌದು ಪಾರಕ್ಕೆಲ್ಲದಳ ರೇಣಿ ನೋಡವ್ನ ಕಂಡಕ್ಟರ್ ಕೂಟ ಎಷ್ಟು ಬಾಯ್ ಮಾಡ್ತಾನ. ಬಡ ಬಡ ಟಿಕೆಟ್ ತಗೋಬಾರ್ದನ ಬಾಡ್ಕೋ. ಲಕ್ಷ್ಮಕ್ಕ ಟಿಕೆಟ್ ತಗೊಳಕ ಅವ ಭಾಡೆ ನಿಂತಿಳಿರಾಕಿಲ್ಲವ. ಹಿಗ್ಗ್ಯಾನ ಮುಕುಳ್ ಹರೆ ಮೀಸೆ ಆಗೇತಿ, ಏನಾರ ಮಾತಾಡಕ್ ಕುಂತತಿ ಹುಚ್ಚ ಬಾಡೆ ಕುಡಕ್ ಬಾಡೆನ ಇರ್ಬೇಕು. ಹೌದು ರೇಣಿ, ಎಲ್ಲದಳ ಆಕಿ ಪಾರಕ್ಕ? ಹಿಂದಿನ ಸೀಟ್ನಾಗ ಕುಂತಿದ್ಲಲ್ಲ, ಹಿಂದಿನ ಸೀಟ್ನಾಗ ಇಲ್ಲ, ಮುಂದೆ ಹೋದ್ಲ ನಂಗಾರ? ಏ ಪಾತವ ಮೀನಾಕ್ಷಿ, ಪಾರಕ್ಕದ ಮೇಲೆ ಇಲ್ಲ ರೀ ರೇಣುಂದಕ್ಕ, ಹಿಂದೆ ಕುಂತಿದ್ರು ಮತ್ತೆ ಎಲ್ಲಿ ಹೋಗ್ಯಾರ ನೋಡ್ರಿ. ಹಿಂದೂ ಇಲ್ಲ ಮುಂದೂ ಇಲ್ಲ ಆಕಿ. ಲಕ್ಷ್ಮಕ್ಕ ಎಲ್ಲಿ ಹೋದ್ಲ ಇವ ಪಾರಕ್ಕ ಕಾಣವಲ್ಲ.
ಲೇ ಮಗನ, ಏನಂತೀನಿ ಅನ್ನೋದರ ನಾ ಹೆಂಗ್ ಹೇಳಾಕ್ ಬರ್ತೈತ್ರಿ ಸರ? ನೀವೇನಂತೀರ ನೋಡ್ರಿ. ಹೆಂಗಸಂದ್ರ ಫ್ರೀ ಟಿಕೆಟ್ ಕೊಡ್ರಿ, ನಾ ಗಂಡಸಂತ ಒಪ್ಕೊಂಡ್ರಿ ಅಂದ್ರ ರೊಕ್ಕದ ಟಿಕೆಟ್ ಕೊಡ್ರಿ. ಲೇ ಹಳಬಿಟ್ಟಿ ಮಗನ, ನಿನಗೇನ್ ಹೆಂಗಸು ಗಂಡಸು ಅಂತ ಹೇಳಿ ಸರ್ಟಿಫಿಕೇಟ್ ಕೊಡಾಕ ನಿಂತಿಲ್ಲ ನಾ ಇಲ್ಲಿ. ಏನ ಟಿಕೆಟ್ ಹರಿಯವ್ ನಾನ ರೊಕ್ಕ 15 ರೂಪಾಯಿ ಟಿಕೆಟ್ ತಗೊಂಡು ಮುಂದಿನ ಸ್ಟಾಪಿಗೆ ಇಳಿ. ಮೌರು ನಿಮ್ಮ ಮುಕುಳ ಹರಿಯ ಕುಡಿಯೋದು ತಲಿ ತಿಂದು ಮೊಸರು ಕಡ್ಗಿ ಮಾಡೋದ್ ನಮ್ದು. ಹೋಗ್ರಿ ಸರ, ನಿಮ್ಮ ತಲೆಯಾಗ ಏನೈತ್ರಿ ತಿನ್ನಾಕ? ನಿಮ್ಮ ಬಾಂಡ್ಲಿ ತಲೆ ಇಟ್ಕೊಂಡ. ಹೌದು, ಈಗ ಮುಂದಿನ ಸ್ಟಾಪಿಗೆ ಎಷ್ಟಂತ್ರಿ ರೊಕ್ಕ? 15 ರೂಪಾಯಿ ತೆಗಿಯೋಪ. 15 ಗಿದ್ನೈದು ಬ್ಯಾಡ್ರಿ, 10 ರೂಪಾಯಿ ಕೊಡ್ತೇನಿ, ಟಿಕೆಟ್ ಏನ್ ಬ್ಯಾಡ ನನಗ. ಏನ್ರಿ ಸರ, 5-5 ರೂಪಾಯಿ ಚಾ ಕುಡುದು ಎಂಜಾಯ್ ಮಾಡ್ಕೋಂತ ಹೋಗ್ರಿ. ಭಾರಿ ಯುಗ ಪುರುಷ ಅದಿ ಬಿಡ್ಲಿ ನೀನು. ಹಾ 10 ರೂಪಾಯಿದಾಗ ಎಂಜಾಯ್ ಮಾಡೋದು ಯಾರಿಗಾರ ನಿನಗೆ ಬೇಕಾದ್ರೆ ಕಲಿಸ್ಪಾ, ನಮ್ಗೆ ಹೆಂಗ್ ಎಂಜಾಯ್ ಮಾಡ್ಬೇಕು ಎಲ್ಲ ಗುರ್ತೈತಿ. ಹಾ ನಿಂದಿಂದ ಕಲಿಯೋದು ಹರ್ಕತ್ತಿಲ್ಲ. ತೆಗಿ 100 ರೂಪಾಯಿ. 100 ರೂಪಾಯಿ ಯಾಕ್ರಿ ಸರ? ಸ್ಟಾಪ್ ಬರಕ್ಕಿಂತ ಮುಂಚೆ ಟಿಕೆಟ್ ತಗೋಬೇಕ ಅಂತಾದ್ ಕುತ್ಕೊಂಡ ಸ್ಟಾಪ್ ಬಂತೀಗ 2 ಹೆಜ್ಜಾಗ, ಇನ್ನೂ ಟಿಕೆಟ್ ಇಲ್ಲಿಂದ. ಮೊದಲ್ ತಗೊಂಡ್ರಿ ಏನ, ಆಮೇಲೆ ತಗೊಂಡ್ರಿ ಏನ, ಇಳೋದಿಂದ ಹರಿದು ಚಲ್ತೇವಿ, ಏನ್ ಉಪಯೋಗ ಆಕತ್ರಿ ಸರ? ಇವ ಯಾ ಹಡ್ಸಿ ಮಗ ಹತ್ಯಾನೋ ಬಸ್ನ್ಯಾಗ, ಏನ್ ತಲಿ ತಿನ್ನಕತ್ತ ನಂದಿ? ಕಾಕಾ ಬಸ್ ನಿಲ್ಲಿಸಿಲಿ, ಈ ಹಡ್ಸಿ ಮಗನ್ನ ತಳಗ ಒಗಿತೀನಿ, ಬರ್ಲಿ ತೆಳಗಿಳೋದು ಎಂಜಾಯ್ ಮಾಡ.
ಲಕ್ಷ್ಮಕ್ಕ ಅವ ತಿರುಕ ತಿರುಕನವ. ಅಯ್ಯೋ ರೇಣಿ, ಇಷ್ಟೊತ್ತನ ಗೊತ್ತ ಸಿಕ್ಕಿಲ್ಲವ. ಹೌದ್ರಿ ಲಕ್ಷ್ಮೀ ಅಕ್ಕ, ಆಗಲೇ ನೋಡೇನ್ರಿ ನಾನು ತಿರ್ಕಂದ ಅಣ್ಣ ಅಂತ ಗೊತ್ತಾಗೈತಿ. ಮತ್ತ ಮಾತಾಡ್ಸಿಲ್ಲ ರೀಪ ಹೆದರಿ, ಮತ್ ನಮ್ದ ತಲೆ ತಿಂತಾರ ಅಂತ ಹೇಳಿ. ಹೌದು ಬಿಡ, ಕುಡಕ್ ಮಾಡ್ಯಾರನ ಎಲ್ಲಿದೆ ಮಾತಾಡ್ತದೆ, ನಿಚ್ಚಳಿದ್ರ ಹುಚ್ಚ ಬಾಡ ಇದ್ದಂಗ ಐತದ, ಏನ್ ಕುಡ್ದಾಕ್ ಕೇತಿ ಅದನ್ನ. ಅದೆಲ್ಲ ಸರಿ ಬೇ, ಈಕಿ ಪಾರಕ್ಕೆಲ್ಲದಾಳ ಇವ. ರೇಣಿ ಅವ್ರದ್ದು ಊರು ಜಿಪ್ಪಣೂರ್ ಹಳ್ಳಿ, ಮುಂದ್ ಬರ್ತದಂತ ಅಂದಾರ ಅವ್ರು ಕಂಡಕ್ಟರ್. ಈಕಿ ಹಿಂದೆ ಇಳ್ದಾಳಲ್ಲೇ. ಅಲ್ಲ ಲಕ್ಷ್ಮಕ್ಕ, ತನ್ನ ಮನಿ ಕಾರ್ಯ ಕರ್ಕೊಂಡ್ ಬಂದೆ ಹಿಂಗ ಬಸ್ನಾಗ ಕುಂದಿರ್ಸಿ ಎಲ್ಲಿ ಹೇಳ್ದ ಅವಳು? ಇಂತಕಿನ ಬೆನ್ನ ಹತ್ತಿ ಬಂದೇವಿ, ನಮಗ ಬುದ್ಧಿಲ್ಲ. ಹೌದು ಬಿಡ ಲಕ್ಷ್ಮಕ್ಕ, ಏನ ಅನ್ವ ನೀನ, ಪಾರಕ್ಕಂದ ಪದ್ಧತಿ ಅಲ್ಲ. ಹೌದ್ ನೋಡ್ರಿ, ಮತ್ತೆ ಅಲ್ರಿ ಜಿಪ್ನರ್ ಹಳ್ಳಿಗ ಇಳಿತೀವಿ, ಅರ್ಧ ಮನಿ ಎಲ್ಲ ಐತಿ, ಹೆಂಗ ಗುರ್ತಾಗ್ತೈತಿ ನಮಗ? ಹೂನುವ, ಜಿಪಣೂರ್ ಹಳ್ಳಿ ಅನ್ನೋದಷ್ಟ ಗುರ್ತವ. ಅವ್ರ ಮನಿ ಎಲ್ಲಿ ಬರ್ತೈತಿ ಏನ ನಮಗೂ ಒಮ್ಮೆ ಕರ್ಕೊಂಡು ಹೋಗಿಲ್ಲಕ್ಕಿ. ಎರಡು ಬಿಟ್ಟಿನ ಒಳೆ ಬೆನ್ನ ಹತ್ತಿ ಬಂದೇವ ನಾವ. ಯವ್ವ, ಇನ್ನೊಮ್ಮೆ ಆಕಿ ಕೂಟ ಯಾ ಕಾರ್ಯಕ್ಕೂ ಬರಂಗಿಲ್ವ ಲಕ್ಷ್ಮಕ್ಕ? ನಾ ಅಂತೂ ಬರಂಗಿಲ್ಲ, ಬೇಕಾರ್ ನೀವು ಬರ್ರಿ. ರೇಣುಕ, ನಾನು ಬರಂಗಿಲ್ವ. ನಮ್ದಕ್ಕ ಬಿ ನೋಡ್ರಿ, ಮುಂಜಾನೆ ಚಂದಗೆ ನಾಷ್ಟಾಗ ಮಾಡಿಲ್ಲ ಏನಿಲ್ಲ ರೀ. ಅವ್ರ ಮನ್ಯಾಗ ಏನಾರ ಮಾಡ್ಕೊಡ್ತಾರ ಅಂದ್ರೆ ಸ್ವಲ್ಪ ಚಾನು ಮಾಡ್ಕೊಟ್ಟಿಲ್ಲ. ಮತ್ತೆ ಓಡಿ ಬಂದ ಬಸ್ ಹಿಡ್ದಾರು, ಮತ್ ನಮ್ ಬಿಟ್ಟು ಎಲ್ಲಿ ಇಳಿದ್ ಹೋಗ್ಯಾರು. ಏನಿ ಬಸ್ನ್ಯಾಗ ಗದ್ಲ ಮಾಡೋದು ಬೇಡ, ಅವ್ರ ಊರ್ ಸ್ಟಾಪಿಗೆ ಇಳಿದು ಬಸ್ ಸ್ಟ್ಯಾಂಡ್ನಾಗ ಕುಂದ್ರನಂತ ಒಟ್ ಹೊತ್ತು ಕುಂತ ವಿಚಾರ ಮಾಡೋಣ. ಕಾರ್ಯಕ್ಕೆ ಹೋಗುದ ಏನ್ ಸುಮ್ನ ಮತ್ತಾಕಿ ಬೆಟ್ಟ ಆಗ್ಲಿಕ್ರ ಊರಿಗೆರ ಹೋಗೋಣ ಬಸ್ ಹತ್ತಿ.
ಮುಂದ್ ಹರ್ಷಿ ಮಗ ಮಲೇಶಿ ಟಿಕೆಟಿನ ರೊಕ್ಕ ಕೊಟ್ಟು ಇಲ್ಲ ಎರಡು ಇಕ್ಕರ್ಸಿದ್ ನೋಡ, 50 ನೋಟ್ ಸಿಕ್ತ ಕಿಶದಾಗ ತಗೊಂಬಂದೇನ್ ತಗೋಕಕ್ಕ. ಮುಂದ ಅಲ್ಲಿ ಡಿಪೋದಾಗ ಹಚ್ಚಿ ಮಸ್ತಾಗೆ ಪುರಿ ಹೊಡಿನಂತ ಒಂದೊಂದ್ ಪ್ಲೇಟ್. ಅಕ್ಕಾರ ಜಿಬ್ಬರ್ ಹಳ್ಳಿ ಬಂತ್ ನೋಡ್ರಿ.
ಅಲ್ರಿ ಸರ, ಜಿಬ್ಬುರ್ ಹಳ್ಳಿ ಅಲ್ರಿ ನಾವ್ ಇಳಿಯೋದು, ಜಿಪ್ಪಣೂರ ಹಳ್ಳಿ.
ಅಲ್ರಿ ಅಕ್ಕಾರ, ಎರಡು ಒಂದ ತಗೋರಿ. ಜಿಪ್ಪಣರ್ ಹಳ್ಳಿ ಅಂದ್ರು ಒಂದ, ಜಿಬ್ಬರ್ ಹಳ್ಳಿ ಅಂದ್ರು ಒಂದ. ಇಳಿರಿ, ಇದ ಹಳ್ಳಿ.
ಬಾರ ಲಕ್ಷ್ಮಕ್ಕ, ಇದಂತ.
ಹಾ ರೈಟ್.
ನೋಡ ಲಕ್ಷ್ಮಕ್ಕ, ಆ ಪಾರಿನ ನಂಬಿ ಬಂದಿದ್ದಕ್ಕ ನಮ್ಗೆ ಹೇಳ್ದಂಗ ಯಾ ಸ್ಟಾಪಿಗೆ ಇಳ್ದಾಳ ಏನ? ಹಾ ಯವ್ವ, ಈ ಊರಾಗ ಅವ್ರ ಮನಿ ನೋಡಿಲ್ಲ ಏನಿಲ್ಲ, ಹೆಂಗ್ ಮಾಡೋಣ? ಕಾರ್ಯಕ್ಕೆ ಹೋಗೋಣ ಏನ? ಮತ್ ಹೊಳ್ಳಿ ಇಲ್ಲೇ ಬಸ್ ಸ್ಟ್ಯಾಂಡ್ ಕುಂದ್ರನಂತ ನಾನ. ನಮ್ಮೂರ್ ಬಸ್ ಬರ್ತೈತಿ, ಹತ್ತಿ ಹೋಗೋಣ ನಡ್ರಿ ತಗ. ಹ್ಞೂ ನರೇಣಿ, ನನಗೂ ಹಂಗ ಅನಸ್ತತ್ಲೆ. ಆಕಿನ ಬಿಟ್ಟು ಕಾರ್ಯಕ್ಕೆ ಹೋಗೋದ್ ಹೆಂಗ? ಅಸಹ್ಯ ಅಲ್ಲನವ? ಹೋಗ ಯವ್ವ, ಆಕಿ ಕರ್ಕೊಂಡ್ ಬಂದಕಿ ಆಕಿನ ಇಲ್ದ ತಗಿ ತಗಿ ತಣ್ಣಗ ನಮ್ಮೂರ್ ಬಸ್ ಬಂದ್ರ ಹತ್ತಿ ಊರ್ಗ್ ಹೋಗೋಣ ನಡಿ. ಯವ್ವ, ನಾನು ಪಿಸಿ ಪಿಸಿ ರೇಷ್ಮೆ ಸೀರೆ ಉಟ್ಕೊಂಡು ಬಂದ್ಬಿಟ್ನಿವ. ಹೋಗ ಯವ್ವ, ಬಸ್ನ್ಯಾಗ ಅಡ್ಡಾಡೋದು ಬಾರಿ ತ್ರಾಸ ಐತ್ ಬಿಡ. ತಣ್ಣಗ ನಿಮ್ಮಂಗ ಒಂದು ಪತ್ಲಾ ಸುತ್ತಾರ್ಕೊಂಡ್ ಬರ್ಬೇಕಾಗಿತ್ತ. ಅಲ್ಲ, ಈ ಲಕ್ಷ್ಮವ್ಗ ಮಕ್ಕಳ ಮದುವೆ ಆಗೈತಗೈತಿ. ಅವ್ ಒಂದಿಟ್ಟು ಬೀಗ್ರ ಬೀಗ್ತ್ಯಾರ ಸೀರೆ ಬಂದವ, ಒಂದಿಟ್ಟು ತವ್ರ ಮನೆಯರ ನಾದ್ನ್ಯಾರು ಅವ್ರು ಇವ್ರು ಸೀರೆ ಆಯರ್ ಬಂದವಲ್ಲ, ಅದನ್ನ ಉಟ್ಕೊಳ್ಳೋದು ಊರ್ ದಿಮಾಕ ಮಾಡೋದು. ಅಲ್ಲ, ಪಾರ ಒಂದ್ ಫಂಕ್ಷನಿಗೆ ಬಂದಾಳ, ಈಕಿಗೆ ಎದಕ್ ಬೇಕಾಗಿತ್ತೇವ ಈ ನಮನಿ ಮದಮಳಂಗಳಂಗ ತುರ್ಬ ಹಾಕೊಳ್ಳೋದು, ರೇಷ್ಮೆ ಸೀರೆ ಉಟ್ಕೊಂಡ್ ಬರೋದು, ದಿಮಾಕ ಮಾಡ್ಕೊಂತ ನಮ್ಮಂತರ ಹರಿಯದರ ತಣ್ಣಗ ಒಂದ್ ಚೂಡಿದಾರ ಸಿಗಾಕೊಂಡ್ ಬಂದೇವಿ. ಆ ಬಿಸಿಲು ನೋಡ್ತೀಯನ್ರಿ ಇದನ್ನ? ಅದ್ರ ಬರೇ ಬಸ್ನ್ಯಾಗ ದಸಬಾಯಿ ತೇಕತೇವಿ. ಇಂಥದ್ ಇಟ್ಕೊಂಡು ಈಗ ಅನ್ನಕೊಂತಾಳ, ಅಯ್ಯೋ ಅಯ್ಯೋ ನಾ ಯಾಕೆ ರೇಷ್ಮೆ ಸೀರೆ ಉಟ್ಕೊಂಡ್ ಬಂದೆ ಏನ ಅಂತ ಹೇಳಿ. ಹೌದ್ರಿ ಮೀನಾಕ್ಷಿ ಅಕ್ಕ, ಮತ್ತೆ ನಮ್ದ ಕೈನ ಮನಿದ ಫಂಕ್ಷನ್ ಏನ್ರಿ? ಚಂದ ರೆಡಿ ಆಗಿ ಬರಾಕ. ನಮ್ದ ಫಂಕ್ಷನ್ ಗಿದ್ರ ನಾನು ಮಸ್ತ್ ರೆಡಿ ಆಗ್ತೇನ್ರಿ, ಇಲ್ಲಂದ್ರ ಮಂದಿದಿದ್ರ ನಾ ಇಷ್ಟ ಸಾದಾ ಸೀದಾ ಹೋಗ್ಬಿಡ್ತೇನೆ ನೋಡ್ರಿ. ಅಷ್ಟವ ಮತ್ತ ಹೊಸೈ ನೋಡ್ದೆ ವಾ ಸ್ವಸ್ತ್ಯಾರ್ ಬಂದಿಂದ ಬಾರಿ ಫ್ಯಾಷನ್ ಕಲ್ತಾಳಕಿ ಲಕ್ಷ್ಮವ್ವ. ಬೇತಾಲ್ ಮಣಿ ಏನ, ಆಕಿ ಸೀರೆ ಪಿನ್ ಏನ, ನೀರ್ಗೇನ, ಆ ದೊಡ್ಡ ಟಿಕ್ಕುಳೇನ, ತುಟಿಗೆ ಬಣ್ಣೇನ, ತುರ್ಬಕ್ಕ ಹೂ ಏನ. ಹೌದ್ರಿ, ಬುಟ್ಟಿಗಾಗಿ ಭಾರಿ ಫ್ಯಾಷನ್ ಮಾಡಕ್ ಕುಂತಾರ ನೋಡ್ರಿ. ಪಾಪ ನೋಡ್ರಿ ಮತ್ತೆ ರೇಣುಂದಕ್ಕ ಹೆಂಗದಾರು ಹಂಗ ಬಂದಾರು ನಮ್ಮಂಗ. ನನಗ ಅನಸ್ತೈತಿ ಪಾತವ, ಈ ಲಕ್ಷ್ಮವ್ವ ಯಾವಾಗ ಹಿಂಗ ಹುಚ್ಚರಂಗ್ ರೆಡಿ ಆಗಿ ಬಂದ್ ನೋಡ, ಅವಾಗ ಬಟ್ಟಿ ಕೆಟ್ಟೈತಿ ಬಿಡ. ಪಾರವನು ಎಲ್ಲೇ ಇಳೋದು ಇಲ್ಲ ಇಲ್ಲ ಬಸ್ನ್ಯಾಗ ಎಲ್ಲಿ ಇಳ್ದಾಳ, ಯಾವ ಸ್ಟಾಪಿಗೆ ಇಳ್ದಾಳ ದೇವ್ರಿಗೆ ಗೊತ್ತ. ಅಲ್ಲ ರೀ ಮೀನಾಕ್ಷಿ ಅಕ್ಕ, ನಮ್ದಕ್ಕ ಬಾಜುಗ ಕುಂತಾರು, ಮತ್ತೆ ಆಧಾರ್ ಕಾರ್ಡ್ ಕೊಡ್ರಿ ಪರಂದಕ್ಕ ಟಿಕೆಟ್ ಅಂದ್ರ ನಂಗ್ ಶಿಟ್ ಮಾಡ್ಯಾರ. ಮತ್ತೆ ಎದ್ದ ಹಿಂದ್ ಸೀಟ್ಗೆ ಹೋಗ್ಯಾರ, ಅಲ್ಲಿಂದ ಎಲ್ಲ ಇಳ್ದಾರು ಏನ್ ಗೊತ್ತಿಲ್ಲ ನೋಡ್ರಿ. ಇವ ಏನೈತನವ ದೇವ್ರ ಬಲ್ಲ ಮಗ. ಯವ್ವ, ಊರ ಊರ್ ಬಟ್ಟೆ ಇವ ಇದು ಹಂಗ ಉದೋಕ ರೋಡ್ ಐತ್ವೆ, ಮನ್ ಒಂದ್ ಮನಿ ಕಾಣವಲ್ವ. ಅಲ್ಲ ರೀ ಮೀನಾಕ್ಷಿ ಅಕ್ಕ, ಹೆಸರ್ಗ ನೋಡ್ರಿ, ಜಿಪಣದ ಹಳ್ಳಿ ಅಂತ್ರಿ.
ಮತ್ತೆ ಬಹಳ ಜಿಬಟತನ ಇರ್ಬೇಕು ನೋಡ್ರಿ ಇವ್ರ ಕಡೆ. ಹೌದು ಪಾತಿ, ನನಗೂ ಹೆಸರು ಕೇಳಿ ಆಗಲೇ ನಗಿನ ಬಂದೈತಿ ಇವ. ಅದಕ್ಕ ಈ ಊರಾಗಿದ್ದಾರೆಲ್ಲರೂ ಜಿಬ್ರಿ ಇರ್ಬೇಕ. ತಂಗಿ, ಯಾವ ಊರಿಗೆ ಹೋಗರ್ಬೆ? ಹಾ, ಜಿಪನೂರ ಹಳ್ಳಿ ಅಂತ ಬೇ. ಹೌದಲ್ಲ ತಂಗಿ, ಇದ ಜಿಪನೂರ ಹಳ್ಳಿ. ಹೌದು ತಂಗಿ, ಈ ಹಳ್ಳ್ಯಾಗ ಯಾರ ಮನೆಗೆ ಹೋಗೋರು? ಅದು ನಾವು.
ಏ ಈಕಿನ ಮಂದಿ ಕೂಟ ಮಾತಾಡಿ ಸುಳ್ಳ ಮಾತು ಹಾಳು ಮಾಡ್ಕೊಳಕ್ ಕುಂತಿದಿ, ರಕ್ತನು ಸುಟ್ಕೊಂತಿದಿ. ನಡಿ ಮನಿಗೆ ಹೋಗೋಣ.
ಹೌದ್ ನೋಡ್ರಿ, ಮಾತಾಡಿ ಹೊತ್ತು ಹಾಳಾಗ ಕುಂತತ್ಯಾ. ಮಾತಾಡಿ ಮಾತಾಡಿ ಗಂಟ್ಲ ಸವ್ಯ ಕುಂತತಿ. ಖಾಲಿ ಪುಕ್ಷಟಿ ಒಂದ್ ಎರಡ್ ಹನಿ ರಕ್ತಂತ್ರ ಸುಟ್ಟ ಸುಡ್ತತಿ. ಹೌದ್ ನೋಡ್ರಿ, ನಡ್ರಿ ನಡ್ರಿ ಹೋಗೋಣ, ಇವ್ರ ಕೂಟ ಮಾತಾಡೋದು ಬೇಡ. ಅರೇ, ಏನ ಕಂಜೂಸ ಬುಡ್ಡ ಬುಡ್ಡಿ ಅದಾರ ಇವ್ರೆ. ಹ್ಞೂ ನೀನ ಮಾತಾಡಿದ್ರ ಟೈಮ್ ಹಾಳಾಕತ್ತಂತ, ಗಂಟ್ಲ ಸವಿತೈತಂತ, ಮತ್ತ ರಗತ್ ಸುಡ್ತೈತಂತ. ಯವ್ವ ಯವ್ವ ಯವ್ವ, ಅದೆಂತ ಜಿಬ್ಬು ಮೂಳ್ಯಾರ ಅದಾರ ಇವ್ರು. ಇಲ್ಲ ಲಕ್ಷ್ಮಕ್ಕ, ಈ ಊರಾನವ್ರ ತಲ್ಯಾಗ ಕೂದ್ಲನ ಹುಟ್ಟಂಗಿಲ್ಲ ಏನ? ನೋಡಕ್ ಕುಂತ ನಾನು ಆಗಲಿಂದ. ಬೇ, ಅಲ್ಲೆಲ್ಲ ಕಾಂತಾರ ಹೊಲ್ದಾನವ್ರು, ಒಂದು ಕೂದ್ಲಿಲ್ಲ ತಲ್ಯಾಗ. ಹೆಂಗಸರು ಅನ್ಕು ಇಟೀಟ ಅದಾವ. ಏನಾರ ಈ ಊರಾಗ ಶಾಪ್ ಇರ್ಬೇಕು ನೋಡು.
ಇಲ್ಲ ಬಿಡ್ಬೇ ತಂಗಿ, ನಮ್ಮೂರಿಗೆ ಯಾ ಶಾಪನೂ ಇಲ್ಲ, ಏನೂ ಇಲ್ಲ. ಸುಳ್ಳ ಕಟಿಂಗ್ ಮಾಡಿಸ್ಕೊಂಡು ಬಂದ್ರ ತಿಂಗಳಿಗೆ ಒಮ್ಮೆ ತಲಿ ಕಟಿಂಗ್ ಮಾಡಿಸ್ಬೇಕು. ಬೋಳಿಸ್ಬಿಟ್ರ ಏನಿಲ್ಲ ನೋಡು, ವರ್ಷಕ್ಕೆ ಎರಡು ಬರೀ ತಲಿ ಬೋಳಿಸ್ಬಿಡ್ತೇವಿ. ಸುಳ್ಳ ಕಟಿಂಗಿನ ರೊಕ್ಕ ಉಳಿಯಂಗಿಲ್ಲ ಅನ್ಬಿ.
ಅಜಾಮ್ರ ಅಂಗಡಿ ರೊಕ್ಕ ಉಳಿಯೋದಲ್ದ ಸುಳ್ಳ ತಲೆಗೆ ಕಂಡಪಟ್ಟಿ ಎಣ್ಣೆ ಹಚ್ಕೋಬೇಕ. ಆ ಆದ್ ಉಳಿತೈತಿ. ಬಾಚಣಿಕಿ ವರ್ಷಕ್ಕೆ ಏನಿಲ್ಲ ಅಂದ್ರು ಯಾಡಾರ ಮುರಿತಾವ, ಹಲ್ಲ ಅನ್ಕರು ಉದ್ರೆ ಹೊಕ್ಕಾವದ್ರು ಅದು ಉಳಿತೈತೆ.
ಹೆಂಗಸೂರ್ ತಲಿ ಬಾತ್ಕೊಳಕ್ ಅನ್ಕರು ಅರ್ಧ ತಾಸ್ ಬೇಕ, ಅದಕ್ಕ ಅದು ಅರ್ಧ ತಾಸು ಉಳಿತೈತಿ. ಇಷ್ಟೆಲ್ಲ ಉಳಿತಾಯ ಆಕ್ಕತಿ, ಮತ್ತೆ ಯಾಕೆ ಬೇಕಾವ್ ಕೂದ್ಲ? ನಾವಿನ್ನ ಹೊಕ್ಕೇವ, ಸುಳ್ಳ ಹೊತ್ತು ಹೋಗಾಕ್ ಕುಂತತಿ.
ಹ್ಞೂನ್ರಿ. ಅರೇ ಲಕ್ಷ್ಮೀ ಅಕ್ಕ, ಈ ಜಿಪ್ನರ ಹಳ್ಳಿ ಒಳಗ ಎಲ್ಲಾರು ಜಿಪ್ಪಣರ ಅದಾರ ನೋಡ್ರಿ. ಹಾ, ನಿನ್ನ ಹೆಚ್ಚಿನ ಜಿಬ್ಬರು ಊರ್ ಬಿಡುವ, ಕೆಲವೊಂದ್ ಕೂದ್ಲ ಕಿತ್ತು ಹೋಗದಾವ ಬೇವೋಸು. ಇವ್ರನ್ನ ನೋಡಿದ್ರ ನಮ್ ಪಾರಕ್ ಕೊಟ್ಟು ಬೇಕ ತಲೆ ಕೂದ್ಲನಾರ ಇಟ್ಕೊಂಡಾಳ. ಹೋಗರೇಣಿ, ನನ್ಗೆ ಇವತ್ತು ಅರ್ಥ ಆತ ಪಾರಕ್ಕನ್ ತಲ್ಯಾಗ ಕೂದ್ಲು ಯಾಕಿಲ್ಲ ಅಂತ ಹೇಳಿ. ಆ ಪಾರಕ್ಕನ್ ತಲೆ ಕೂದ್ಲಿಲ್ಲ, ಪಾರಕ್ಕನ್ ತಲ್ಯಾಗ ಕೂದ್ಲನ ಇಲ್ಲ. ಇಲ್ಲ ರೇಣಿ, ಆಕಿ ತಲೆ ಮೇಲೆ ಒಂದು ಕೂದ್ಲಿಲ್ಲ. ಹಿಂಗಾಗಿಲೇ ಸತತ ತಲೆ ಮೇಲೆ ಸೆರಗ್ ಹಾಕೊಳ್ಳೋದಕ್ಕಿ. ಹಂಗಿದ್ದ ಮ್ಯಾಗ ಲಕ್ಷ್ಮೀ ಅಕ್ಕ, ಪಾರಂದಕ್ಕ ಅದೇ ಬೇತಾಲ್ ಮಣಿಗೆ ಎಲ್ಲಿ ಸಿಗಸ್ಕೊಂತಾರ್ರಿ? ಮಗ ನಿನ್ನ ಹುಚ್ಚು ಮೋಳಿ, ಕೂದ್ಲನ ಇಲ್ಲ ತಲ್ಯಾಗ, ಎಲ್ಲಿ ಸಿಗಸ್ಕೋಬೇಕ? ಆ ಸೆರಗಿಗೆ ಹಿಂಗ ಆ ಹುಕ್ ಹಾಕದಂಗ ಹಾಕಿರ್ತಾಳ ಅದನ್ನ. ಹೌದು ಲಕ್ಷ್ಮಕ್ಕ, ಹಣಿ ಮೇಲೆ ಕರೆ ಕೂದ್ಲ ಕಾಣ್ತಾವಲ್ಲ. ಮೀನಾಕ್ಷಿ, ಮುಂದೇನ್ ಕಾಣ್ತಾವಲ್ಲ ಅವ ಈಸ ಕೂದ್ಲ, ಹಿಂದ ಓಟು ಬೋಳಗುಂಡನ ಐತಿ. ನೋಡ್ತೀಯಾ ಲಕ್ಷ್ಮಕ್ಕ, ಇಷ್ಟು ಇಟ್ಕೊಂಡಾಕಿ ಪಾರಿ, ಅಯ್ಯಯ್ಯೋ ಎಂದು ನನ್ನ ತಲೆ ಮೇಲಿನ ಸೆರಗು ಕೆಳಗ್ ಬಿದ್ದಿಲ್ಲ, ಇಡೀ ಊರಾಗ ವಾಸದ ಅಂತಕಿ. ಹಾ, ಅದ್ರದೇನ್ ಕೇಳಿಯ, ಬಡವಾರ ಬಣ್ಣಗಿತ್ತಕಿ. ಚಲೋ ಆತ್ ನೋಡು, ಬಸ್ ಇಳದ ಇಲ್ಲೇ ನಿಂತಾರ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.